ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. ಯಾರು ಬಂದಿದ್ದಾರೆ ಇವತ್ತು ಮನೆಗೆ ಆಫ್ಟರ್ ಟ್ವೆಂಟಿ ಡೇಸ್? ನಮ್ಮ ಮುದ್ದು ಕಂದಮ್ಮ Appu is back home. So ಇವನು ಊರಿಗೆ ಹೋಗಿ ಆಲ್ಮೋಸ್ಟ್ ಟ್ವೆಂಟಿ ಡೇಸ್ ಆಗಿತ್ತು. ಭದ್ರಾವತಿಲಿ ಬಿಟ್ಟು ಬಂದಿದ್ದೆ ಲಾಸ್ಟ್ ಟೈಮ್ ಹಬ್ಬಕ್ಕೆ ಅಂತ ಹೋದಾಗ. ಆ್ಯಂಡ್ ಜಗದೀಶ್ ಅವರು ಪ್ರೆಪ್ಪಲ್ಲಿರೋದ್ರಿಂದ ಪಾಪುನ ಅವ್ರದ್ದು ಮೀಲ್ಸು ಮತ್ತು ಎಲ್ಲ ಮಾಡ್ಕೊಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಅತ್ತೆ ಇಲ್ಲೇ ಬಿಟ್ಟು ಹೋಗು ಅಂದರು. ಅದಕ್ಕೆ ಬಿಟ್ಟು ಬಂದಿದ್ದೆ. ಬಟ್ ಅವನ್ನ ಇಷ್ಟು ದಿನ ಬಿಟ್ಟಿರೋದು ಅಂದರೆ ಸಖತ್ ಕಷ್ಟ ಆಗುತ್ತೆ. ಸೊ ಇವ್ರು ಬರ್ತಾ ಇದ್ದಾರೆ ಅಂತ ರವೆ ಇಡ್ಲಿ ಮಾಡ್ತಿದ್ದೀನಿ. ಸೊ ಅಪ್ಪುನೂ ಇಷ್ಟಪಟ್ಟು ತಿಂತಾನೆ, ಕಲರ್ಫುಲ್ ಆಗಿರುತ್ತೆ ಅಂತ. ಸೊ ನಾನು ತೊಗೊಂಡಿರೋದು ಎಮ್ ಟಿ ಆರ್ ರವಾ ಇಡ್ಲಿ ಮಿಕ್ಸ್. ಅದಕ್ಕೆ ಗ್ರೇಟೆಡ್ ಬೀಟ್ರೂಟ್ನ ತೊಗೊಂಡಿದ್ದೀನಿ ಒನ್ ಕಪ್, ಆ್ಯಂಡ್ ಅದಕ್ಕೆ ಒನ್ ಕಪ್ ಕರ್ಡ್ ತೊಗೊಂಡಿದ್ದೀನಿ. ಸೊ ಅಂದರೆ ನಿಮ್ಗೆ ಅಂದಾಜು ಗೊತ್ತಾಗುತ್ತೆ ನೀವು ಎಷ್ಟು ರವಾ ಇಡ್ಲಿ ಮಿಕ್ಸ್ನ ತೊಗೋತಾ ಇದ್ದೀರಾ, ಅದಕ್ಕೆ ಅಂದಾಜು ಗೊತ್ತಾಗುತ್ತೆ. ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಉದುರಿಸಿ ಪಕ್ಕಕ್ಕೆ ಇಟ್ಕೋಬೇಕು. ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಸೆಟ್ ಆಗಬೇಕು. ಚೆನ್ನಾಗಿ ಸೆಟ್ ಆದರೆ ಇಡ್ಲಿ ಅಷ್ಟೇ ಸಾಫ್ಟಾಗಿ ಬರುತ್ತೆ. ಸೊ ಇನ್ನೊಂದು ಕಡೆ ನಾನು ಚಟ್ನಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ತರಕಾರಿ ಸಾಂಬಾರು ಕೂಡ ಮಾಡಿದ್ದೆ. ಚಟ್ನಿಗೆ ನಾನು ಹುರ್ಗಡ್ಲೆ, ಕೊಬ್ಬರಿ ಮತ್ತು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಉಪ್ಪು ತೊಗೊಂಡಿದ್ದೀನಿ. ಸೊ ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು, ಅಂದರೆ ತುಂಬ ಪೇಸ್ಟ್ ಥರ ಗ್ರೈಂಡ್ ಮಾಡಬಾರ್ದು, ತರಿ ತರಿಯಾಗಿ ರುಬ್ಕೋಬೇಕು. ತರಿ ತರಿಯಾಗಿ ರುಬ್ಕೊಂಡು ಅದಕ್ಕೆ ಒಗ್ಗರಣೆ ಹಾಕೋತಾ ಇದ್ದೀನಿ. ಒಗ್ಗರಣೆಗೆ ಒಂದು ಸ್ಪೂನಷ್ಟು ಆಯಿಲ್ ತೊಗೊಂಡಿದ್ದೀನಿ. ಅದಕ್ಕೆ ಅರ್ಧ ಸ್ಪೂನಷ್ಟು ಸಾಸಿವೆ ಮತ್ತು ಸ್ವಲ್ಪ ಕರಿಬೇವು. ಕರಿಬೇವು ಹಾಕೋಕ್ಕೆ ಮುಂಚೆನೇ ನಾನು ಫ್ಲೇಮ್ನ ಆಫ್ ಮಾಡಿಕೊಂಡೆ, ಸೊ that ಕರಿಬೇವು ಸೀದೋಗಲ್ಲ ಅಂತ, ಒಗ್ಗರಣೆ ಕೂಡ ಸೀಯಲ್ಲ ಅಂತ. ಸೊ ಅದನ್ನು ನಾನು ಚಟ್ನಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಇನ್ನೊಂದು ಕಡೆ ನಾನು ಇಡ್ಲಿ ಪಾತ್ರೆನ ಎಣ್ಣೆಯಿಂದ ಸವರ್ಕೋತಾ ಇದ್ದೀನಿ. Because ಈ ಥರ ಮಾಡೋದ್ರಿಂದ ಇಡ್ಲಿ ಚೆನ್ನಾಗಿ ಎದ್ದೇಳುತ್ತೆ, ಅಂದರೆ ಅದಕ್ಕೆ ಅಂಟ್ಕೊಳ್ಳಲ್ಲ ಕುಕ್ ಆದಮೇಲೆ ಅಂತ. ಸೊ ಈ ಇಡ್ಲಿ ರೆಸಿಪಿ ನನಗೆ ತುಂಬಾ ಇಷ್ಟ ಪರ್ಸ್ನಲಿ, because ಇದರಲ್ಲಿ ಬೀಟ್ರೂಟ್ ಕೂಡ ಆ್ಯಡ್ ಮಾಡ್ಕೊಳ್ಳೋ ಆಪ್ಷನ್ಸ್ ಇರುತ್ತೆ, ಆ್ಯಂಡ್ ಕ್ಯಾರೆಟ್ ಕೂಡ ಆ್ಯಡ್ ಮಾಡ್ಕೋಬೋದು, ಸಬ್ಬಸಿಗೆ ಸೊಪ್ಪು ಕೂಡ ಆ್ಯಡ್ ಮಾಡ್ಕೋಬೋದು, and palak also you can add. So easy to make. ಯಾಕಂದರೆ ಎಮ್ ಟಿ ಆರ್ ರವಾ ಇಡ್ಲಿ ಮಿಕ್ಸ್ ಅಂತಂದರೆ ನಿಮಗೆ ಇನ್ಸ್ಟೆಂಟಾಗಿ ಇದಾಗುತ್ತೆ. And I feel it is very okay, like ಇನ್ಸ್ಟೆಂಟಾಗಿ ಈಸಿಯಾಗಿ ಮಾಡ್ಕೋಬೋದು ಅರ್ಜೆಂಟಿಗೆ. ಸೊ ನಾನು ಫಸ್ಟ್ ಸ್ವಲ್ಪ ಗಟ್ಟಿಯಾಗಿಯೇ ಬ್ಯಾಟರ್ನ ಮಿಕ್ಸ್ ಮಾಡ್ಕೊಂಡಿದ್ದೆ. ಆಮೇಲೆ ನಾನು ರಿಯಲೈಸ್ ಆಗಿದ್ದು ಇನ್ನೂ ಎರಡು ಪ್ಲೇಟ್ ಇದೆ, ಅದಕ್ಕೆ ಸಾಲಲ್ಲ. ಆ್ಯಂಡ್ ಟೋಟಲ್ ನಾಲ್ಕು ಜನಕ್ಕೆ ನಾನು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದಿದ್ದು. So I don't know, like ಸಾಲಲ್ಲ ಅನ್ನಿಸ್ತು, ಅದಕ್ಕೆ ಇನ್ನು ಸ್ವಲ್ಪ ಉಳಿದಿತ್ತು, ಅದನ್ನು ಕೂಡ ಹಾಕ್ಕೊಂಡು ನಾನು ಕರ್ಡನ್ನ ಕೂಡ ಮಿಕ್ಸ್ ಮಾಡಿ ಸೆಟ್ ಮಾಡಿಕೊಂಡೆ. ಅದಾದಮೇಲೆ ನಾನು ಮೂರು ಪ್ಲೇಟಿಗೆ ಬ್ಯಾಟರ್ನ ಮಿಕ್ಸ್ ಮಾಡಿ ಹಾಕಿ ಸ್ಟೀಮ್ಗೆ ಇಟ್ಟೆ. ಫಸ್ಟೇ ನಾನು ನೀರನ್ನು ಬಿಸಿ ಮಾಡಿಕೊಂಡಿದ್ದೆ. ಸೊ ಈ ರೆಸಿಪಿ ಏನಕ್ಕೆ ನಾನು ತೋರಿಸ್ತಾ ಇದ್ದೀನಿ ಅಂತಂದರೆ, ಲಾಸ್ಟ್ ಟೈಮ್ ನಾನು ಇದನ್ನು ಒಂದು ಸರಿ ಸ್ಟೋರಿ ಹಾಕಿದ್ದೆ ಆ್ಯಂಡ್ ನಮ್ಮ ಅತ್ತೆ ಕೂಡ ವಿಡಿಯೋ ಕಾಲ್ ಮಾಡಿದಾಗ ತೋರಿಸಿದ್ದೆ. ಸೊ ಅವರು ಕೂಡ ನಾವು ಬಂದಾಗ ಈ ಸರಿ ಮಾಡು ಅಂತ ಹೇಳಿದರು. ಆ್ಯಂಡ್ ತುಂಬ ಜನ ಈ ರೆಸಿಪಿನ ಕೇಳಿದ್ರಿ ಕೂಡ ಡಿ ಎಮ್ಮಲ್ಲಿ, ಇನ್ಸ್ಟಾಗ್ರಾಮಲ್ಲಿ. ಸೊ ಅದರಿಂದ ನಾನು ಇವತ್ತು ಓಕೆ ಹೇಗಿದ್ರು ನಾನು ಇದನ್ನು ಮಾಡ್ತಾಯಿದ್ದೀನಿ ಅಂತ ಹೇಳಿ ನಾನು ರೆಕಾರ್ಡ್ ಮಾಡ್ಕೊಂಡಿದ್ದು. ಸೊ ನೀವು ಒಂದ್ಸರಿ ಈ ರೆಸಿಪಿನ ಟ್ರೈ ಮಾಡಿ ಮನೇಲಿ ಹೇಳಿ ನನಗೆ ಹೇಗಿದೆ ಅಂತ. I am sure ನಿಮಗೆ ಇಷ್ಟ ಆಗುತ್ತೆ and easy for kids lunch pack ಮಾಡೋಕ್ಕೆ ಕೂಡ ತುಂಬ ಈಸಿ ಆಗುತ್ತೆ. ಸೊ ನಾನು ಆಲ್ರೆಡಿ ಆ ಪಾತ್ರೆಯಲ್ಲಿ ನೀರನ್ನ ಬಿಸಿ ಇಟ್ಟಿದ್ದೆ. ಆಮೇಲೆ ಪ್ಲೇಟಿಗೆ ಬ್ಯಾಟರ್ನ ಹಾಕಿದ್ದನ್ನು ಕೂಡ ಇಟ್ಟು ಫಿಫ್ಟೀನ್ ಮಿನಿಟ್ಸ್ ಲಿಡ್ನ ಕ್ಲೋಸ್ ಮಾಡಿದ್ದೆ. ಸೊ ಈ ಗ್ಯಾಪಲ್ಲಿ ನಾನು ಜಗದೀಶ್ ಅವರಿಗೆ ಮೀಲ್ ಕೂಡ ಪ್ರಿಪೇರ್ ಮಾಡಿಕೊಂಡೆ. ಅವ್ರ ಫಸ್ಟ್ ಮೀಲ್ ಬಂದು ಏಯ್ಟ್ ಎಗ್ ವೈಟ್ಸ್ ಇರುತ್ತೆ ಮತ್ತು ಟೂ ಹಂಡ್ರೆಡ್ ಗ್ರಾಮ್ ರೈಸ್ ಇರುತ್ತೆ ವಿತ್ ಓಟ್ಸ್ ಆ್ಯಂಡ್ ಅದನ್ನು ನಾನು ಕೂಡ ಸ್ಮೂದಿ ಮಾಡಿ ಇಟ್ಟಿದ್ದೆ.
ಪ್ರೋಟೀನ್ ಇರುತ್ತೆ. ಸೊ
ಸೊ ಅವರು ಕಾರ್ಡಿಯೋಗೆ ಹೋಗಿದ್ದಾರೆ, ಎಂಟಿ ಸ್ಟಮಕ್ ಕಾರ್ಡಿಯೋ ಅಂತ ಹೇಳಿ ಬೆಳಗ್ಗೆನೇ ಎದ್ದು ಹೋಗಿದ್ದಾರೆ. ಸೊ ಅವರು ಇನ್ನೇನು ಬರ್ತಾರೆ, ಅವ್ರು ಬರೋಷ್ಟೊತ್ತಿಗೆ ನಾವು ಬ್ರೇಕ್ಫಾಸ್ಟ್ ಮಾಡ್ಕೊಬಿಡೋಣ ಅಂತ. ಅಜ್ಜಿ ರೆಸ್ಟ್ ಮಾಡ್ತಾಯಿದ್ರು because ಅವರು ನೈಟೆಲ್ಲ ಜರ್ನಿ ಮಾಡಿ ಬಂದಿದ್ರು. And Appu I don't know like ಎಷ್ಟು ಎನರ್ಜಿಯಿಂದ ಆಟ ಆಡ್ತಿದ್ದ ಅಂತಂದರೆ, ಬಂದು ಬಂದು ಅಮ್ಮ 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 ಅಂತ ಕಿಚನಲ್ಲಿ ಇದು ಮಾಡ್ತಾಯಿದ್ದ, ಮಾತಾಡಿಸ್ತಾ ಇದ್ದ. So idli after fifteen minutes ಇಲ್ಲ ಟ್ವೆಲ್ವ್ ಮಿನಿಟ್ಸ್ ನೀವು ಒಂದ್ಸರಿ ಲಿಡ್ನ ಓಪನ್ ಮಾಡಿ ನೈಫ್ನ ಅದಕ್ಕೆ ಪೋಕ್ ಮಾಡಿ ನೋಡಿ, ಅದಕ್ಕೆ ಸ್ಟಿಕ್ ಆಗಿಲ್ಲ ಅಂದರೆ ಇಡ್ಲಿ ಆಗಿದೆ ಅಂತ. ಆ್ಯಂಡ್ ಫ್ಲೇಮ್ ಆಫ್ ಮಾಡಿದ ತಕ್ಷಣ ಇಡ್ಲಿನ ಸರ್ವ್ ಮಾಡಬೇಡಿ, because ಅದು ಇನ್ನೂ ಒಳಗಡೆ ಸ್ವಲ್ಪ ಹಸಿ ಹಸಿ ಹಂಗೆ ಇರುತ್ತೆ. ಸ್ವಲ್ಪ ಹೊತ್ತು ಹಾಗೆ ಬಿಡಿ. ಇವಾಗ ಅನ್ನ ಕುಕ್ಕರಲ್ಲಿ ಮಾಡಿದಾಗ ಅದು ಆಫ್ ಮಾಡಿ ಹೇಗೆ ನಾವು ಕಂಪ್ಲೀಟ್ಲಿ ವಿಷಿಲ್ ಹೋಗೋಕ್ಕೆ ಬಿಡ್ತೀವಿ ಅದೇ ಥರ ಇಡ್ಲಿ ಕೂಡ. ಸೊ ಇದನ್ನು ಸ್ವಲ್ಪ ಹಾಗೆ ಬಿಟ್ಟು ಸ್ಪೂನ್ನ ನೀರಲ್ಲಿ ಡಿಪ್ ಮಾಡಿ ಇಡ್ಲಿನ ಈ ಥರ ರಿಮೂವ್ ಮಾಡ್ಕೋಬೋದು ಪ್ಲೇಟಿಂದ. ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬ ಸಾಫ್ಟಾಗಿ ಸ್ಪಾಂಜ್ ಥರ ಬಂದಿತ್ತು and it was so yum. ನಾನು ಎಕ್ಸ್ಟ್ರಾ ಸ್ವಲ್ಪ ವೆಜಿಟೇಬಲ್ಸ್ ಅದು ಇದು ಆ್ಯಡ್ ಮಾಡಿದ್ದಕ್ಕೆ ಸ್ವಲ್ಪ ಎಕ್ಸ್ಟ್ರಾ ಫ್ಲೇವರ್ ಕೂಡ ಇತ್ತು, ತುಂಬ ಚೆನ್ನಾಗಿತ್ತು. ಸೊ ಹದಿನೈದು ಇಡ್ಲಿ ಮಾಡಿದ್ದೆ, ಆಯಿತು ಆರಾಮಾಗಿ ಫೋರ್ ಫೈವ್ ಮೆಂಬರ್ಸ್ ತಿಂದ್ವಿ. ಜಗದೀಶ್ ಅವ್ರು ತಿನ್ನಲ್ಲ, ಸೊ ಅವರು ಡಯಟ್ ಮೀಲಲ್ಲಿದ್ದಾರೆ. ಸೊ ಅವ್ರು ಪ್ರೆಪ್ಪಲ್ಲಿರೋದ್ರಿಂದ ಅವರು ಡಯಟ್ನ ಒಂದು ಚೂರು ಚೀಟ್ ಮಾಡಲ್ಲ. ಎಷ್ಟೇ ಟೇಸ್ಟಿ ಫುಡ್ ಮುಂದೆ ಇಟ್ಟರೂ ಕೂಡ ಅವರು ಮುಟ್ಟಲ್ಲ, ಅಷ್ಟು ಡೆಡಿಕೇಶನ್ ಆಗಿ ವರ್ಕ್ ಮಾಡ್ತಾರೆ ಅವರು ಅವ್ರ ಪ್ಯಾಷನ್ಗೋಸ್ಕರ. ಸೊ ಅವರ ಡಯಟ್ ಎಲ್ಲ ನಾನು ಡೀಟೇಲ್ಸ್ ಕೊಡ್ತೀನಿ. ಸೊ ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಕೊನೆ ತನಕ ವಿಡಿಯೋ ನೋಡಿ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಆ್ಯಂಡ್ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿದರೆ ನಿಮಗೆ ನಾನು ಪ್ರತಿಯೊಂದು ವಿಡಿಯೋ ಅಪ್ಲೋಡ್ ಮಾಡಿದಾಗಲೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ರವಾ ಇಡ್ಲಿ ರೆಡಿ ಆಗೋಯ್ತು. ನಾನು ಎರಡು ಪ್ಲೇಟಷ್ಟು ಕಂಪ್ಲೀಟ್ಲಿ ರಿಮೂವ್ ಮಾಡಿದ್ದೆ ಆ್ಯಂಡ್ ಒನ್ ಪ್ಲೇಟ್ ಹಾಗೆ ಇಟ್ಟಿದ್ದೆ because ಅಜ್ಜಿ ಇನ್ನೂ ಎದ್ದಿರಲಿಲ್ಲ, ಅಜ್ಜಿ ಮಲಗಿದ್ರು, ರೆಸ್ಟ್ ಮಾಡ್ತಿದ್ರು. ಅದಕ್ಕೆ ಒನ್ ಪ್ಲೇಟ್ನ ಹಾಗೆ ಇಡ್ಲಿ ಪಾತ್ರೆಯಲ್ಲಿ ಹಾಗೆ ಇಟ್ಟಿದ್ದು.
ಸೊ ಈ ಇಡ್ಲಿಗೆ ನೀವು ಯಾವುದೇ ಥರ ಕಾಂಬಿನೇಷನ್ ಅಂದರೆ ವೆಜಿಟೇಬಲ್ಸ್ ಹಾಗೂ ಮಾಡ್ಕೋಬೋದು ಆ್ಯಂಡ್ ಕೋಕೋನಟ್ ಚಟ್ನಿ ಮಾಡ್ಬೋದು, ಟೊಮೆಟೊ ಚಟ್ನಿ ಮಾಡ್ಬೋದು. ಸೊ ನಾನು ನಾರ್ಮಲ್ ಕಾಯಿ ಚಟ್ನಿ ಮಾಡ್ಕೊಂಡಿದ್ದೆ. ಸೊ ಅತ್ತೆ ಮಾವ ಎಲ್ಲ ಹೊಟ್ಟೆ ಹಸಿ ಅಂತ ಅಂತಿದ್ರು and they were waiting. So first ಅವರಿಗೆ ನೀರು ಕೊಟ್ಟು ಅವರಿಗೆ ಬ್ರೇಕ್ಫಾಸ್ಟ್ ಸರ್ವ್ ಮಾಡಿ, ಅತ್ತೆ ತುಂಬ ಚೆನ್ನಾಗಿ ಬಂದಿದೆ ಕಣೆ, ಕಲರ್ಫುಲ್ಲಾಗಿದೆ ಇಡ್ಲಿ, ಚೆನ್ನಾಗಿದೆ, ಪಾಪಗೂ ತಿನ್ನಿಸು ಅಂತ ಹೇಳ್ತಾಯಿದ್ರು. ಆ್ಯಂಡ್ ಸಾಂಬಾರು ಕೂಡ ಒಂದು ಬೌಲಲ್ಲಿ ಹಾಕಿಕೊಟ್ಟೆ. ಸಾಂಬಾರು ತುಂಬಾ ಚೆನ್ನಾಗಿದೆ ಆ್ಯಕ್ಚುಲಿ, ಚಟ್ನಿಗಿಂತ ಸಾಂಬಾರಲ್ಲಿ ತುಂಬ ಟೇಸ್ಟ್ ಇದೆ ಇಡ್ಲಿಗೆ ಅಂತ ಹೇಳ್ತಾಯಿದ್ರು. ಆ್ಯಂಡ್ ಹಾಗೆ ಮಾತಾಡಿಕೊಂಡು ನಾವು ಬ್ರೇಕ್ಫಾಸ್ಟ್ ಮಾಡಿದ್ವಿ. ಆ್ಯಂಡ್ ನಾನು ಅವರಿಗೆ ಸರ್ವ್ ಮಾಡಿದ್ಮೇಲೆ ನನಗೂ ಪ್ಲೇಟಿಗೆ ಎರಡು ಇಡ್ಲಿ ಹಾಕ್ಕೊಂಡು ಅವ್ರ ಜೊತೆನೇ ಬಂದು ಕೂತ್ಕೊಂಡೆ. ಆ್ಯಂಡ್ Appu ಕೂಡ ಆಟ ಆಡ್ತಿದ್ದ, ಅವನಿಗೂ ಒಂದು ಪ್ಲೇಟಿಗೆ ಹಾಕ್ಕೊಡೋಣ ಅಂತ. ಸೊ ಅವನು ಇಂಡಿಪೆಂಡೆಂಟಾಗಿ ತಿಂತಾನೆ, because ಅವನಿಗೆ ಯಾರೂ ತಿನ್ಸೋದು ಇಷ್ಟ ಆಗಲ್ಲ. ಅವನಿಗೆ ಪ್ಲೇಟಿಗೆ ಹಾಕ್ಕೊಟ್ರೆ ಅವನೇ ತಿನ್ನಬೇಕು. ಅವನು ಪ್ಲೇಟ್ ನೋಡಿದ ತಕ್ಷಣ ಪುಟಾಣಿ ಪ್ಲೇಟಿಂದ ಓಡಿ ಬರ್ತಾನೆ, ಗುಡು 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 ಅಂತ. ಅವನಿಗೆ ಇಡ್ಲಿ ಅಂದರೆ ತುಂಬ ಇಷ್ಟ, ರವಾ ಇಡ್ಲಿ, ನಾರ್ಮಲ್ ಇಡ್ಲಿ. ಆ್ಯಂಡ್ ನಾನು ತುಂಬ ಡಿಫ್ರೆಂಟಾಗಿ ಮಾಡಿಕೊಡ್ತಿದ್ದೆ, because six months ಇದ್ದಾಗಲೇ ಅವನಿಗೆ ಸಾಲಿಡ್ ಎಲ್ಲ ಸ್ಟಾರ್ಟ್ ಮಾಡಿದ್ದೆ. ಸೊ ಆದ್ದರಿಂದ ನಾನು ಪಾಂಡ ದೋಸೆ ಆ್ಯಂಡ್ ಪಾಲಕ್ ದೋಸೆ, ಅಂದರೆ ಪಾಂಡ ಶೇಪಲ್ಲಿ ದೋಸೆ ಮಾಡಿಕೊಡ್ತಾಯಿದ್ದೆ. ಪಾಲಕ್ ದೋಸೆ ಮಾಡ್ತಾಯಿದ್ದೆ, ಬೀಟ್ರೂಟ್ ದೋಸೆ ಮಾಡ್ತಾಯಿದ್ದೆ, ಆರೆಂಜ್ ಕಲರ್ ಅಂದರೆ ಕ್ಯಾರೆಟ್ ದೋಸೆ ಮಾಡ್ತಾಯಿದ್ದೆ. ಆ್ಯಂಡ್ ಇಡ್ಲಿ ಕೂಡ ಅಷ್ಟೇ ಹಾರ್ಟ್ ಶೇಪಲ್ಲಿ ಎಲ್ಲ ಮಾಡಿಕೊಡ್ತಾಯಿದ್ದೆ. ಸೊ ಆ ಥರ ಮಾಡಿ ಮಾಡಿ ಅವನಿಗೆ ಅವನಾಗಿ ಅವನೇ ತಿನ್ನೋ ಥರ ನಾನು ರೂಢಿ ಮಾಡಿಸಿದ್ದೆ. ಆ್ಯಂಡ್ ಅವನಿಗೆ ಯಾರು ತಿನ್ಸಿದ್ರೂ ಇಷ್ಟ ಆಗಲ್ಲ, he wants to eat it by himself. So ನಾವು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸೋ ಅಷ್ಟೊತ್ತಿಗೆ ಜಗದೀಶ್ ಅವರು ಕೂಡ ಬಂದರು ಕಾರ್ಡಿಯೋ ಮುಗಿಸ್ಕೊಂಡು, because ಅವ್ರು ಎಂಪ್ಟಿ ಸ್ಟಮಕಲ್ಲಿ ಕಾರ್ಡಿಯೋ ಮಾಡಬೇಕು, ಇನ್ನು ಫೋರ್ ವೀಕ್ಸ್ ಅಷ್ಟೇ ಇದೆ ಅಂತ ಹೇಳಿದ್ರು. ಸೊ ಅದಕ್ಕೆ ಕಾರ್ಡಿಯೋಗೆ ಹೋಗಿ ಬರೋ ಅಷ್ಟೊತ್ತಿಗೆ ಅವರಿಗೆ ಕೂಡ ನಾನು ಮೀಲ್ನ ಪ್ರಿಪೇರ್ ಮಾಡಿಟ್ಟಿದ್ದೆ, as I mentioned earlier. So ಇವನಿಗೆ ಬಾಬಾ ಬ್ಲ್ಯಾಕ್ ಶೀಪ್ ಮತ್ತು ಜಾನಿ ಜಾನಿ ಎಸ್ ಪಪ್ಪ ರೈಮ್ಸು ಎಷ್ಟು ಚೆನ್ನಾಗಿ ಹೇಳ್ತಾನೆ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಅವನ ಹೇಳೋದನ್ನು ರೆಕಾರ್ಡ್ ಮಾಡಿ ನಾನು ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಅವ್ರ ಅಪ್ಪನ ನೋಡಿದ್ರೆ ಸಾಕು, he'll be so happy and he'll be blushing.
Bhima ನೋಡ ಭೀಮನ್ನ.
So ಭೀಮುನು ಅಷ್ಟೇ, ಭೀಮು ಮತ್ತು Agastya is both best friends.
Bhima ಬಾ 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 ಬ್ಯಾಕ್
So ಅಪ್ಪುಗೆ ಯಾರಾದರೂ ಏ ಅನ್ನೋಂಗಿಲ್ಲ, ಭೀಮು ಕಚ್ಚೋಕ್ಕೆ ಬರ್ತಾನೆ.
ಏನಪ್ಪ ನೀನೇನಪ್ಪ ನಿಂದೇನಪ್ಪ?
ಸೊ ಆ ಬಾಂಡಿಂಗ್ ಇದೆ. ಆ್ಯಂಡ್ ಅಪ್ಪುಗೆ ಅಷ್ಟೇ ಡಾಗ್ಸ್ ಅಂದರೆ ತುಂಬಾ ಇಷ್ಟ. ಎಲ್ಲಿ ಡಾಗ್ಸ್ನ ನೋಡಿದ್ರೆ ಬಬು ಅಂತಾನೆ, ಆ್ಯಂಡ್ ಹಸುಗಳನ್ನ ನೋಡಿದ್ರೆ ಅಂಬ ಅಂಬ ಅಂತಾನೆ. And he is learning lot of things nowadays. And ಈ ಲರ್ನಿಂಗ್ ಫೇಸಲ್ಲಿ ಆ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಇರುತ್ತಲ್ಲ, this is like a golden period and this time doesn't come back ever. ಅದಕ್ಕೆ ಆದಷ್ಟು ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ಆ್ಯಂಡ್ ನಮಗೆ ಭಯ, ಯಾಕಂದರೆ ಭೀಮು ಸ್ವಲ್ಪ aggressive when it comes to elders, but Appu ಜೊತೆ ಅಷ್ಟು ಸ್ವೀಟಾಗಿ ಇರ್ತಾನೆ. ಅವನು ಎಲ್ಲಿ ಮುಟ್ಟಿದ್ರು ಏನೂ ಇದು ಮಾಡಲ್ಲ. And he literally play with him. ಅವರಿಬ್ಬರು ಆಟ ಆಡೋದು ನೋಡೋಕ್ಕೆ ಅಷ್ಟು ಚೆಂದ ಅನಿಸುತ್ತೆ. ಸೊ ಅದಾದಮೇಲೆ ಇವತ್ತು ಸ್ವಲ್ಪ ಮನೆಗೆ ಕಳೆ ಬಂದಂಗೆ ಅನ್ನಿಸ್ತಾ ಇದೆ, because Appu ಇಲ್ಲ ಅಂತಂದರೆ ಮನೆಯೆಲ್ಲ ಖಾಲಿ ಖಾಲಿ.
ಸೊ ಇವತ್ತು
ಆ್ಯಂಡ್ ಭೀಮು ಬಂದರೆ ಅಂತೂ ಇನ್ನೂ ತುಂಬಿಕೊಂಡಿರುತ್ತೆ ಮನೆ, because ಅವನು ಯಾರು ಬಂದರು ಯಾರು ಹೋದರು ಸೌಂಡ್ ಮಾಡೋದು, ಆ್ಯಂಡ್ ಅದನ್ನು ನೋಡಿ Appu ಓಡೋಗೋದು, ಆ್ಯಂಡ್ ಮನೆಯೆಲ್ಲ ಒಂಥರ ಗಿಜ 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 ಅಂತ. ಆ್ಯಂಡ್ ಅವನಿಗೆ ಗೋಡೆ ಮೇಲೆ ಹಾಕಿರೋ ಫೋಟೋಸ್ ಅಂದರೆ ತುಂಬಾ ಇಷ್ಟ. ಯಾವಾಗಲೂ ಆ ಫೋಟೋಗೆ ಕೈ ತೋರಿಸ್ಬಿಟ್ಟು ಪಪ್ಪ ಪಪ್ಪ ಅಂತಾನೆ. ಆ್ಯಂಡ್ ಜಗದೀಶ್ ಅವರು ಕೂಡ ಬಂದು ಓಟ್ಸ್ ಸ್ಮೂದಿ ಕುಡಿದ್ರು. ಅದಾದಮೇಲೆ ಅವರಿಗೆ ಎಗ್ ರೈಸ್ ಮಾಡಿಟ್ಟಿದ್ದೆಲ್ಲ ಅದನ್ನು ಕೊಟ್ಟೆ, ಮತ್ತು ಎಗ್ ವೈಟ್ಸ್ ಕೂಡ ಕೊಟ್ಟೆ. ಸೊ ಅವ್ರ ಡಯಟಲ್ಲಿ ಎಗ್ಸು ಮತ್ತು ರೈಸ್ ಇರೋದ್ರಿಂದ ರೈಸಿಗೆ ಬೇರೆ ಏನೂ ಮಾಡ್ಕೊಡೋಕ್ಕಾಗಲ್ಲ ಅಂತ ಏಯ್ಟ್ ಎಗ್ ವೈಟ್ಸ್ ಇರೋದು. ಸೊ ಅದರಲ್ಲಿ ಎರಡು ಎಗ್ನ ನಾನು ರೈಸಿಗೆ ಆ್ಯಡ್ ಮಾಡಿ ರ ಎಗ್ ರೈಸ್ ಥರ ಮಾಡಿಕೊಡ್ತೀನಿ. ಏನೂ ಹಾಕಲ್ಲ ಅದಕ್ಕೆ, pepper and ginger garlic paste ಆ ಥರ ಸ್ವಲ್ಪ ಲೈಟಾಗಿ ಮಾಡಿಕೊಡ್ತೀನಿ. ಆ್ಯಂಡ್ ಅದಾದಮೇಲೆ ಅಪ್ಪುಗೆ ನಾನು ಬಾಲಪ್ರಶನ್ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇದು ಬಂದು ಬೇಬಿ ಆರ್ಗ್ಯಾನು, ಇನ್ಸ್ಟಾಗ್ರಾಮಲ್ಲಿ ಪೇಜ್ ಇದೆ. ಸೊ ಇದು ಹಾಕಿದಾಗ್ಲಿಂದ ಅವನಿಗೆ ಸ್ವಲ್ಪ ಕೋಲ್ಡು ಅದೆಲ್ಲ ಸ್ವಲ್ಪ ಕಡಿಮೆ, ಇನ್ಫೆಕ್ಷನ್ಸ್ ಆಗಲಿ ಡಸ್ಟ್ ಅಲರ್ಜಿ ಆಗಲಿ ಅದೆಲ್ಲ ಸ್ವಲ್ಪ ಕಡಿಮೆ. ಆ್ಯಂಡ್ ಅದಾದಮೇಲೆ ನಮ್ಮ ಅತ್ತೆ ಮಾವ ಇಬ್ಬರೂ ಭೀಮಾ ಮೂವಿ ನೋಡಬೇಕು ಅಂತ ಹೇಳಿದ್ರು. ಅದಕ್ಕೆ ಅಮೆಝಾನ್ ಪ್ರೈಮಲ್ಲಿ ಅವರಿಗೆ ಭೀಮಾ ಮೂವಿ ಹಾಕ್ಕೊಟ್ಟೆ. ಸೊ ಮೂವಿ ಕೂಡ ಸ್ಟಾರ್ಟ್ ಆಯಿತು. ಆ್ಯಂಡ್ ನಮ್ಮ ಅತ್ತೆ ಮಾವ ಎಲ್ಲ ಮೂವಿ ನೋಡ್ತಾಯಿದ್ರು. ಆ್ಯಂಡ್ ಮಧ್ಯದಲ್ಲಿ ಅತ್ತೆ ಫ್ರೂಟ್ಸ್ ತೊಗೊಬಂದರು, because ಅಪ್ಪುಗೆ ಫ್ರೂಟ್ಸ್ ಅಂದರೆ ತುಂಬ ಇಷ್ಟ. ಪರ್ ಡೇ ಟೂ ಟೈಮ್ಸ್ ನಾವು ಅವನಿಗೆ ಫ್ರೂಟ್ಸ್ ಕೊಡ್ತೀವಿ. ಒಂದ್ಸರಿ ಆ್ಯಪಲ್ ಕೊಡ್ತೀವಿ, ಒಂದ್ಸರಿ ಮೂಸಂಬಿ ಕೊಡ್ತೀವಿ, and depends on what fruits available at home. So ಅವನಿಗೆ ವಾಟರ್ ಮೆಲನ್ ಅಂದರೆ ತುಂಬ ಇಷ್ಟ. ಸೊ ಮಾರ್ನಿಂಗ್ ಆಲ್ರೆಡಿ ಬ್ರೇಕ್ಫಾಸ್ಟ್ ಜೊತೆ ಸ್ವಲ್ಪ ವಾಟರ್ ಮೆಲನ್ ಕೂಡ ತಿಂದಿದ್ದ. ಸೊ ಊಟ ಮಾಡೋಕ್ಕೆ ಎಷ್ಟೋ ಹಠ ಮಾಡ್ತಾನೆ ಸಮ್ಟೈಮ್ಸ್, ಬಟ್ ಸಮ್ಟೈಮ್ಸ್ ತಿಂತಾನೆ ಚೆನ್ನಾಗಿ. ಬಟ್ ಹಣ್ಣು ಅಂತ ಬಂದರೆ ಅವನಿಗೆ ಯಾವ ಫ್ರೂಟ್ ಕೊಟ್ಟರು ತುಂಬಾ ಇಷ್ಟ. ಪೈನಾಪಲ್ ತಿಂದಿರಲಿಲ್ಲ, ಬಟ್ ಲಾಸ್ಟ್ ಟೈಮ್ ಒಂದ್ಸರಿ ಕೊಟ್ಟಿದ್ದೆ. ಅದಾದಮೇಲೆ ಪೈನಾಪಲ್ ನೋಡಿದ್ರೆ ಸಾಕು ಅಮ್ಮ ಅಮ್ಮ ಅಂತ ಹೇಳಿ ಅದನ್ನು ಕೊಡು ಅಂತ ಕೈ ತೋರಿಸ್ತಾನೆ. ಅಪ್ಪುಗೆ ಫ್ರೂಟ್ಸು ಸ್ನ್ಯಾಕ್ಸು ಅಂತ ನಾನು ಅವನದು ಕೂಡ ಫುಡ್ ರೊಟೀನ್ ನಾನು ನಿಮಗೆ ವ್ಲಾಗಲ್ಲಿ ತಿಳಿಸ್ತೀನಿ ಕಮಿಂಗ್ ವ್ಲಾಗ್ಸಲ್ಲಿ. ಸೊ ಬಾಲ್ಕನಿಲಿ ಆಟ ಆಡ್ತಿದ್ದ ಆ್ಯಂಡ್ ಅತ್ತೆ ಮಾವ ಎಲ್ಲ ಮೂವಿ ನೋಡ್ತಾಯಿದ್ರು. ನಮ್ಮ ಮನೆ ಸುತ್ತಮುತ್ತ ಕಂಪ್ಲೀಟಾಗಿ ಅಪಾರ್ಟ್ಮೆಂಟ್ಸೇ ಇರೋದು. ಸೊ ಅದರಿಂದ ನಮಗೆ ಅಷ್ಟು ಗಾಳಿ ಬೆಳಕು ಎಲ್ಲ ಚೆನ್ನಾಗಿರುತ್ತೆ. ಓಕೆ ಓಕೆ ಅಂದರೆ ಅಷ್ಟು ಕತ್ತಲು ಇರಲ್ಲ. ನಮ್ಮ ಬಿಲ್ಡಿಂಗ್ ಹಿಂದೆ ಖಾಲಿ ಸೈಟ್ ಇರೋದ್ರಿಂದ ನಮ್ಗೆ ಸ್ವಲ್ಪ ಬೆಳಕು ಸಿಗುತ್ತೆ, ಇಲ್ಲ ಅಂದರೆ ತುಂಬಾ ಕತ್ತಲು ಅನಿಸುತ್ತು. ಆ್ಯಂಡ್ ಅದಾದಮೇಲೆ ಅವ್ರ ಅಪ್ಪಂದು ವಾಚ್ ಹಾಕ್ಕೊಂಡು ಇದು ಮಾಡ್ತಿದ್ದ. ಆ್ಯಂಡ್ ತೊಡೆ ಮೇಲೆ ಮಲ್ಕೊಂಡು ಮೂವಿ ನೋಡಿಕೊಂಡು Appu Appu ಅಂತ ಅವನ ಹೆಸರು ಅವನೇ ಹೇಳ್ಕೊತಾ ಇದ್ದ. ಆ್ಯಂಡ್ ಹಾಗೆ ನಿದ್ದೆ ಮಾಡ್ದ ಕೂಡ. ಮಲಗಿಸ್ಬಿಟ್ಟು ನಾನು ಜಿಮ್ ಕಡೆ ಹೊರಟೆ.
ಸೊ ಜಿಮ್ಗೆ ರೆಡಿ ಆಗಿದ್ದೀನಿ. ಜಗದೀಶ್ ಅವ್ರು ಆಲ್ರೆಡಿ ಜಿಮ್ಮಲ್ಲಿದ್ದಾರೆ ಆ್ಯಂಡ್ ನಾನಿವಾಗ ಹೋಗ್ತಾ ಇದ್ದೀನಿ. ಸೊ ಹೋಗೋಣ, ಜಿಮ್ ತೋರಿಸ್ತೀನಿ ಇವತ್ತು.
ಸೊ ಇದು ನಮ್ಮ ಜಿಮ್. Where is Jagadish? ಇನ್ನೂ ಫ್ಲೋರಿಗೆ ಬಂದಿಲ್ಲ ಅನಿಸುತ್ತೆ, ವರ್ಕೌಟ್ ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ನೋಡುವ. ನಾನು ಹೋಗಿ ವರ್ಕೌಟ್ ಸ್ಟಾರ್ಟ್ ಮಾಡಿರ್ತೀನಿ, ನೀನು ಬಾ ಅಂತ ಹೇಳಿ ಹೋದವರು ನಾನು ಹೋಗೋಷ್ಟೊತ್ತಿಗೆ ಆಲ್ಮೋಸ್ಟ್ ಹಾಫ್ ಆನ್ ಅವರ್ ಆಗಿತ್ತು. ಎಲ್ಲಿ ಬೈಸ್ಕೊತೀನಿ ಅಂದ್ಕೊಂಡಿದ್ದೆ, because when it comes to workout ತುಂಬ ಸ್ಟ್ರಿಕ್ಟಾಗಿರ್ತಾರೆ. ನಾನೇನಾದರೂ ಒಂದು ಸೆಟ್ ಮಾಡಿಲ್ಲ ಅಥವಾ ನನ್ನ ಫಾರ್ಮ್ ಕರೆಕ್ಟಾಗಿ ಮಾಡ್ತಾ ಇಲ್ಲ ಅಂದರೆ ಸರಿಯಾಗಿ ಉಗಿತಾರೆ. ಅವ್ರು ವರ್ಕೌಟ್ ಮಾಡೋ ಟೈಮಲ್ಲಿ ಮಾತ್ರ ಒಂಥರ ಉಗ್ರ ನರಸಿಂಹ ಅಂತಲೇ ಹೇಳ್ಬೋದು. ಆ್ಯಂಡ್ ಹತ್ತಿರದಿಂದ ಯಾರ್ಯಾರು ಜಗದೀಶ್ನ ನೋಡಿರ್ತಾರೆ ಅವರಿಗೆ ಚೆನ್ನಾಗಿ ಗೊತ್ತಿರುತ್ತೆ ಅವ್ರು ಹೇಗೆ ಏನು ಅಂತ. ಯಾರಾದರೂ ಕರೆಕ್ಟಾಗಿ ಮಾಡ್ತಿಲ್ಲ ಅಂತಂದರೆ ಅವರಿಗೆ ಸಾಫ್ಟಾಗಿ ಹೇಳಕ್ಕೆ ಬರಲ್ಲ, ಸೊ ಸ್ವಲ್ಪ ರಫ್ ಆ್ಯಂಡ್ ಟಫ್ ಆಗಿಯೇ ಹೇಳೋದು. ಬಟ್ ಆದ್ರೂ ಅವ್ರ ಮನಸ್ಸು ಮಗು ಥರ, ಒಂದೊಂದು ಸರಿ ಮನೇಲಿ ಅಷ್ಟೇ ಮಗು ಥರ ಇರ್ತಾರೆ. ಸೊ ನಾವು ಸ್ಟಾರ್ಟ್ ಮಾಡಿದ್ದು ಬ್ಯಾಕ್ ವರ್ಕೌಟ್ ಆ್ಯಂಡ್ ಸ್ಟಾರ್ಟ್ ಮಾಡೋಷ್ಟೊತ್ತಿಗೆ ಲೇಟಾಗಿತ್ತು. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಅವ್ರದ್ದು ಆಲ್ಮೋಸ್ಟ್ ಒನ್ ವೇರಿಯೇಷನ್ ಮುಗ್ದಿದೆ, second variation.
So second variation assisted dumbbell rows, last set ಇದು. One warm warm set, three working sets.
So ಎಷ್ಟು ಎಫರ್ಟ್ಸ್ ಹಾಕಿ ವರ್ಕೌಟ್ ಮಾಡ್ತಾರೆ ಅಂದರೆ ಅವ್ರನ್ನ ನೋಡಿದ್ರೆ ನಮಗೆ ಸುಸ್ತಾಗ್ಬಿಡುತ್ತೆ. Because ನಾವಂತೂ ಅಷ್ಟೆಲ್ಲ ವೆಯ್ಟ್ಸ್ ಎತ್ತಕ್ಕಾಗಲ್ಲ. ನಂದು maximum fifteen to twenty K G ಹೋಗುತ್ತೆ, ಅದ್ರ ಮೇಲೆ ಹೋಗಲ್ಲ. ಬಟ್ ಮಷೀನ್ಸಲ್ಲಿ ಆಲ್ಮೋಸ್ಟ್ ಒಂದು ಫಾರ್ಟಿ ಫಿಫ್ಟಿ ಕೆ ಜಿವರೆಗೂ ಹೋಗ್ಬೋದು. ಬಟ್ ಇವ್ರ ಥರ forty K G dumbbell, thirty five K G dumbbell ಎಲ್ಲ ನಮ್ಗೆ ಎತ್ತಕ್ಕಾಗಲ್ಲ. ಬಟ್ ಸಮ್ಟೈಮ್ಸ್ ಟ್ರೈ ಮಾಡಬೇಕು ಅನಿಸುತ್ತೆ. But yeah, one day definitely try ಮಾಡ್ತೀನಿ. ಸೊ ಇವ್ರದ್ದು ವೀಡಿಯೋಸು ಅದು ಇದು ಮಾಡೋ ಅಷ್ಟೊತ್ತಿಗೆ ನನ್ನ ವರ್ಕೌಟು ಲೇಟ್ ಆಯಿತು. ಸೊ ಅದಕ್ಕೆ ನಾನು ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಸೆಟ್ಸ್ ಮಾಡ್ಕೋತಾ ಇದ್ದೆ. ಸೊ ವರ್ಕೌಟ್ ಮಾಡೋದು ಅಂತಂದರೆ ನಮಗೆ ಆಲ್ಮೋಸ್ಟ್ ಎವ್ರಿ ಡೇ ರೊಟೀನ್ ಆಗಿಬಿಟ್ಟಿದೆ. Because one day ಏನಾದರೂ ವರ್ಕೌಟ್ ಮಿಸ್ ಆಯಿತು ಅಂದರೆ ಏನೋ ಒಂಥರ ಫೀಲ್ ಆಗುತ್ತೆ.
So third variation ಬಂದು close grip lat pull down. ಇವತ್ತು ಮೇಯ್ನ್ಲಿ ಮಿಡ್ ಬ್ಯಾಕು ಮತ್ತು ಲೋವರ್ ಬ್ಯಾಕ್ ಫೋಕಸ್ಡ್ ವರ್ಕೌಟ್ಸ್ ಮಾತ್ರ ಮಾಡ್ತಾ ಇರೋದು.
ಆ್ಯಂಡ್ ನಮ್ಮಿಬ್ಬರಿಗೆ ಫೇವ್ರೆಟ್ ವರ್ಕೌಟ್ ಅಂತಂದರೆ ಬ್ಯಾಕ್ ವರ್ಕೌಟ್. ಸೊ ನೋಡಿರ್ತೀರ ನೀವು ಇನ್ಸ್ಟಾಗ್ರಾಮಲ್ಲಿ, ನಾನು ಮೋಸ್ಟ್ ಆಫ್ the videos ನಂದು ಬ್ಯಾಕ್ ವರ್ಕೌಟ್ ಇರುತ್ತೆ.
ಹಲೋ.
ಆ್ಯಂಡ್ ಬ್ಯಾಕ್ ವರ್ಕೌಟಲ್ಲಿ ತುಂಬ ವೇರಿಯೇಷನ್ಸ್ ಅಂದರೆ, ಇವಾಗ ಒಂದು ವೀಕಲ್ಲಿ ನಾವು ಎರಡು ಸೆಷನ್ ಬ್ಯಾಕ್ ಮಾಡಿದ್ದೀವಿ ಅಂದರೆ ಆ ಎರಡು ಸೆಷನ್ನು ಕೂಡ ಡಿಫ್ರೆಂಟ್ ಆಗಿರುತ್ತೆ, ಸೇಮ್ ವೇರಿಯೇಷನ್ಸ್ ಇರಲ್ಲ. Sometimes we concentrate on lower back ಮತ್ತು mid back, and sometimes we concentrate on lats and traps, ಆ ಥರ. ಸೊ ವರ್ಕೌಟ್ಸು ಡಿಫ್ರೆಂಟ್ ಆಗಿರಬೇಕು, ಆವಾಗಲೇ ನಿಮಗೆ ವರ್ಕೌಟ್ ಮಾಡೋಕ್ಕೆ ಕೂಡ ಇಂಟ್ರೆಸ್ಟ್ ಬರುತ್ತೆ. ಸೊ ಆಲ್ಮೋಸ್ಟ್ ವರ್ಕೌಟ್ ಮುಗೀತಾ ಬಂತು. ಆ್ಯಂಡ್ ನನ್ನ ವೀಡಿಯೋ ಅವ್ರು ತೊಗೊಳ್ಳೋದು, ಅವ್ರ ವೀಡಿಯೋ ನಾನು ತೊಗೊಳ್ಳೋದು, ಸೊ ಹೀಗೇ ನಮ್ಮದು ಜಿಮ್ಮಲ್ಲಿ ಟೈಮ್ ಸ್ಪೆಂಡ್ ಆಗಿಬಿಡುತ್ತೆ. ಸೊ ಆ್ಯಕ್ಚುಲಿ ನಾವು ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡೋದು ಅಂತಂದರೆ ಜಿಮ್ಮಲ್ಲೇ. ಸೊ ವರ್ಕೌಟ್ ಎಲ್ಲ ಮುಗಿಸ್ಕೊಂಡು ನಾನು
ಸೊ ಈಗಷ್ಟೇ ವರ್ಕೌಟ್ ಮುಗೀತು. ಆ್ಯಂಡ್ ಜಗದೀಶ್ ಅವರು ಆ್ಯಪ್ಸ್ ಮಾಡ್ತಾ ಇದ್ದಾರೆ. ಮುಗಿಸ್ಕೊಂಡು ಮನೆಗೆ ಹೋಗ್ತೀವಿ. ಸೊ ಮನೇಲಿ.
ಸೊ ಫ್ರೆಶಪ್ ಆಗಿ ಬರೋಣ ಅಂತ ಹೋಗೋಷ್ಟೊತ್ತಿಗೆ ಕಾಲ್ ಮಾಡಿ ಎಲ್ಲಿದೆಯಾ ಎಲ್ಲಿದೆಯಾ ಅಂತ ಕರೀತಾಯಿದ್ರು. ಅದಕ್ಕೆ ಮತ್ತೆ ಕೆಳಗೆ ಬಂದೆ. ಸೊ ಇದೇ ಗ್ಯಾಪಲ್ಲಿ ನಿಮಗೆ ಕಂಪ್ಲೀಟ್ ಜಿಮ್ ಒಂದು ವ್ಯೂ ಅಲ್ಲಿ ತೋರಿಸ್ಬಿಡೋಣ ಅಂತ. ಸೊ ಇದೇ ನಮ್ಮ Fit Muscle Premium Fitness, the only premium fitness in R R Nagar. So ಒಂದ್ಸರಿ ಚೆಕ್ಔಟ್ ಮಾಡಿ ಬಂದು ವಿಸಿಟ್ ಮಾಡಿ ನಮ್ಮ ಜಿಮ್ನ. ಎಕ್ವಿಪ್ಮೆಂಟ್ಸ್ ಆಗಲಿ ಫೆಸಿಲಿಟೀಸ್ ಆಗಲಿ ತುಂಬಾ ಚೆನ್ನಾಗಿದೆ. ಒಂದ್ಸರಿ ಜಿಮ್ಮಿಗೆ ಬಂದವರು ಮತ್ತೆ ವಾಪಸ್ ಹೋಗಲ್ಲ, because ಆ ವೈಬ್ಸ್ ಕಂಪ್ಲೀಟ್ಲಿ ವೈಟ್ ಥೀಮ್ ಆಗಿರೋದ್ರಿಂದ ನಿಮಗೆ ಆ ವೈಬ್ಸೇ ಡಿಫ್ರೆಂಟ್ ಆಗಿರುತ್ತೆ. ಲೈಕ್ ಆಟೋಮ್ಯಾಟಿಕ್ಲಿ ನಿಮಗೆ ಬರಬೇಕು, ಇಲ್ಲಿ ವರ್ಕೌಟ್ ಮಾಡಬೇಕು ಅಂತ ಅನಿಸುತ್ತೆ. ಒಂದು ಸರಿ ಟ್ರಯಲ್ ಸೆಷನ್ ತೊಗೊಳ್ಳಿ, ನೀವೇ ಇಷ್ಟಪಡ್ತೀರಾ ಹೇಗಿರುತ್ತೆ ಅಂತ ಹೇಳಿ. ಸೊ ಅದಾದಮೇಲೆ ನಾವು ಇವ್ರದ್ದು ಸ್ವಲ್ಪ ಆ್ಯಬ್ಸ್ ವರ್ಕೌಟ್ ಎಲ್ಲ ಮಾಡ್ತಾಯಿದ್ರು. ಅಷ್ಟೊತ್ತಿಗೆ ನಾನು ಕೆಳಗೆ ಬಂದು ಇವ್ರದ್ದು ಆ್ಯಬ್ಸ್ ವರ್ಕೌಟ್ ಸ್ವಲ್ಪ ವೀಡಿಯೋಸ್ ಮಾಡಿಕೊಂಡೆ. ಆ್ಯಂಡ್ ಮುಗಿಸ್ಕೊಂಡು ಮನೆಗೆ ಬಂದ್ವಿ. Appu ಆಟ ಆಡ್ತಾ ಇದ್ದ. ಆ್ಯಂಡ್ ನನ್ನನ್ನು ನೋಡಿ, ನನ್ನ ವಾಯ್ಸ್ ಕೇಳಿ, ನಾನು ಹೋಗಿದ ತಕ್ಷಣ Appu ಅಂತ ಕರೆದಿದ್ದಕ್ಕೆ ವಾಯ್ಸ್ ಕೇಳಿ ಓಡಿ ಬಂದ ಆಚೆಗೆ.
ಸ್ನಾನ ಮಾಡ್ಕೊಂಡ್ರಾ?
ಆ್ಯಂಡ್ ಏನು ಗೊತ್ತಾ, ಇಷ್ಟು ದಿನ ಒಂದು ಟ್ವೆಂಟಿ ಡೇಸಿಂದ Appu ಮನೇಲಿ ಇರಲಿಲ್ಲ. ಸೊ ನಾವು ಜಿಮ್ ಮುಗಿಸ್ಕೊಂಡು ಮನೆಗೆ ಬಂದರೆ ಮನೆಯೆಲ್ಲ ಖಾಲಿ ಅನ್ಸೋದು. ಆ್ಯಂಡ್ ಈಗ ಅವನು ಇರೋದ್ರಿಂದ ಮನೆಗೆ ಬರೋಕ್ಕೆ ಒಂದು ಖುಷಿ. ಹಾರ್ಟ್ ತೋರಿಸ್ತಾ ಇದ್ದಾನೆ ಆ್ಯಂಡ್ ಅದನ್ನು ಕಲ್ತ್ಕೊಂಡಿದ್ದಾನೆ. ಎಷ್ಟು ನೀಟಾಗಿ ಫಿಂಗರ್ಸ್ ಹಿಂಗೆ ಇಟ್ಕೊಂಡು ಹಾರ್ಟ್ ತೋರಿಸ್ತಾನೆ. ಆ್ಯಂಡ್ ನಮ್ಮಿಬ್ಬರಿಗೆ ಎಷ್ಟು ಆಟ ಆಡಿಸ್ತಾನೆ ಅಂದರೆ ಅವನು, I think he is the meaning of our love ಅಂತಲೇ ಹೇಳ್ಬೋದು. ಸೊ ನಮ್ಮ ಲೈಫಲ್ಲಿ Appu ಹುಟ್ಟಿದ ಮೇಲೆ ಒಂದು ಮೀನಿಂಗ್ ಬಂದಿದೆ ಅಂತಲೇ ಹೇಳ್ಬೋದು. Because only I know like what we have been through and ಈ ಫಿಟ್ನೆಸ್ ಇಂಡಸ್ಟ್ರಿಯಲ್ಲಿ ಅವರು ಎಷ್ಟು ಕಷ್ಟಪಟ್ಟು ಇದು ಮಾಡ್ತಾ ಇದ್ದಾರೆ ಆ್ಯಂಡ್ ಅವ್ರು ಇನ್ನೂ ಮಗನಿಗೋಸ್ಕರ ಅಚೀವ್ ಮಾಡಬೇಕು ಅಂತ ಆ ಒಂದು ಪ್ಯಾಷನ್ನಿಗೆ ಎಷ್ಟು ಸ್ಯಾಕ್ರಿಫೈಸ್ ಮಾಡ್ತಾ ಇದ್ದಾರೆ ಅಂತ ನಮಗೆ ಮಾತ್ರ ಗೊತ್ತು. ಸೊ ಹೀಗಿತ್ತು ನಮ್ಮ Appu is back to Bangalore video. So video ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಸೊ ಜಗದೀಶ್ ಅವ್ರದ್ದು last meal, post workout meal fish ಮಾಡ್ತಾಯಿದ್ದೀನಿ. ಸೊ ಆ್ಯಕ್ಚುಲಿ ತಿಲಾಪಿಯಾ ಫಿಶ್ ತೊಗೋತೀವಿ, ಅದನ್ನು ಸ್ಕಿನ್ಲೆಸ್ ಮತ್ತು ಬೋನ್ಲೆಸ್ ಮಾಡಿಸ್ತೀನಿ. ಅದಕ್ಕೆ ಏನೂ ಹಾಕಲ್ಲ, ಜಸ್ಟ್ ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಉಪ್ಪು ಆ್ಯಂಡ್ ಇಷ್ಟೇ ಇಷ್ಟು ಗರಂ ಮಸಾಲ ಹಾಕ್ತೀನಿ, because ಸ್ವಲ್ಪ ಆದರೂ ಫ್ಲೇವರ್ ಇರುತ್ತೆ ಅಂತ. ಅದಕ್ಕೆ ಸ್ವಲ್ಪ ಒಂದು ಫ್ಯೂ ಡ್ರಾಪ್ಸ್ ಅಷ್ಟು ಆಲಿವ್ ಆಯಿಲ್ ಹಾಕಿ ಫಿಶ್ಶಿಗೆ ಅಪ್ಲೈ ಮಾಡ್ತೀನಿ. ನಾನು ಮ್ಯಾರಿನೇಷನ್ ಏನೂ ಮಾಡಲ್ಲ. ಅಪ್ಲೈ ಮಾಡಿ ನಾನ್ ಸ್ಟಿಕ್ ಪ್ಯಾನ್ ಮೇಲೆ ಇಟ್ಟು ಆ ಕಡೆ ಒಂದು ಫೈವ್ ಮಿನಿಟ್ಸ್, ಈ ಕಡೆ ಒಂದು ಫೈವ್ ಮಿನಿಟ್ಸ್ ಫ್ರೈ ಮಾಡಿದ್ರೆ ಫಿಶ್ ರೆಡಿ. ಅವ್ರು ಲಾಸ್ಟ್ ಮೀಲ್ ತಿಂದು ನಿದ್ದೆ ಮಾಡಿದ್ರು.